ರಾಷ್ಟ್ರ ರಾಜಧಾನಿ ದೆಹಲಿಗೆ ಇನ್ಮೇಲೆ ಮಹಿಳಾ ಸಾರಥ್ಯ. ಅಬಕಾರಿ ನೀತಿ ಹಗರಣದಲ್ಲಿ ಜೈಲು ಸೇರಿ ಹೊರಬಂದಿರೋ ಅರವಿಂದ್ kejriwalಗೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಹೀಗಾಗಿ ಆಮ್ ಆದ್ಮಿ ಪಕ್ಷ ತನ್ನ ಹೊಸ ಸಿಎಂ ಅನ್ನ ಆಯ್ಕೆ ಮಾಡಿಕೊಂಡಿದೆ. ಈ ಬಾರಿ ದೆಹಲಿ ಸಿಎಂ ಆಗ್ತಿರೋದು Atishi Marlena. ಸಿಎಂ ರೇಸ್ನಲ್ಲಿದ್ದ ಕೈಲಾಶ್ ಗೆಹ್ಲೋಟ್ರನ್ನ ಹಿಂದಿಕ್ಕಿ Atishi Marlena ಸಿಎಂ ಹುದ್ದೆಯನ್ನ ಅಲಂಕರಿಸುತ್ತಿದ್ದಾರೆ. ದೆಹಲಿಯಲ್ಲಿ ಮೂರನೇ ಬಾರಿಗೆ ಮಹಿಳೆಯೊಬ್ರು ಸಿಎಂ ಆಗ್ತಿರೋದು ವಿಶೇಷವಾಗಿದೆ. ಈ ಮೊದಲು ಬಿಜೆಪಿಯ ಸುಷ್ಮಾ ಸ್ವರಾಜ್, ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿ ಆಗಿದ್ರು. ಈಗ ಆಮ್ ಆದ್ಮಿ ಪಾರ್ಟಿಯಿಂದ Atishi Marlena ಅವರಿಗೆ ದೆಹಲಿ ಸಿಎಂ ಆಗೋ ಯೋಗ ಬಂದಿದೆ. ದೇಶದ ಬೇರೆಲ್ಲ ಸಿಎಂಗಳಿಗಿಂತಲೂ ಆಮ್ ಆದ್ಮಿಯ ಸಿಎಂ ಸಾಕಷ್ಟು ವಿಚಾರಗಳಿಗೆ ಸ್ಪೆಷಲ್ ಎನಿಸಿಕೊಂಡಿದ್ದಾರೆ. ಅಬಕಾರಿ ನೀತಿ ಕೇಸ್ನಲ್ಲಿ 6 ತಿಂಗಳು ಜೈಲುವಾಸ ಅನುಭವಿಸಿದ್ದ arvind kejriwal ಸೆಪ್ಟೆಂಬರ್ 13ರಂದು ಷರತ್ತುಬದ್ಧ ಜಾಮೀನಿನ ಆಧಾರದ ಮೇಲೆ ಜೈಲಿನಿಂದ ಹೊರಬಂದಿದ್ರು. 9 ವರ್ಷದಿಂದ ಸಿಎಂ ಆಗಿದ್ದ kejriwal ಈಗ ತಮ್ಮ ಕುರ್ಚಿಯನ್ನ ಇನ್ನೊಬ್ಬರಿಗೆ ಬಿಟ್ಟುಕೊಟ್ಟಿದ್ದು, ಆ ಸ್ಥಾನಕ್ಕೆ ಅತಿಶಿ ಅವರನ್ನ ಕೂರಿಸಿದ್ದಾರೆ. ಇದೇ ಸೆಪ್ಟೆಂಬರ್ 26, 27ರಂದು ವಿಧಾನಸಭೆ ಅಧಿವೇಶನದಲ್ಲಿ ಅತಿಶಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರೆ. ದೆಹಲಿ ಸಿಎಂ ಆಗಿ ಅಧಿಕಾರ ಸ್ವೀಕರಿಸಲಿಕ್ಕಿರೋ Atishi Marlena ಇವರು ದೆಹಲಿಯ ಕಲ್ಕಾಜಿ ದಕ್ಷಿಣ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಗೆದ್ದಿದ್ರು. ಎಲೆಕ್ಷನ್ ಟೈಮಲ್ಲಿ ಅವರು ಹಂಚಿಕೊಂಡ ಅಫಿಡವಿಟ್ ಪ್ರಕಾರ ಅವರ ಬಳಿ ಇರೋದು ಕೇವಲ 1.41 ಕೋಟಿ ನಿವ್ವಳ ಆಸ್ತಿ. ಅವರ ಕೈನಲ್ಲಿ ಇರೋದು ಕೇವಲ 30,000 ಕ್ಯಾಶ್, ಎಫ್ಡಿ ಸೇರಿ 1.22 ಕೋಟಿ ರೂಪಾಯಿ ಬ್ಯಾಂಕ್ನಲ್ಲಿದೆ. Atishi Marlena ವಿರುದ್ಧ ಯಾವುದೇ ಕೇಸ್ ಇಲ್ಲ. ಅಷ್ಟೇ ಅಲ್ಲದೆ ಅತಿಶಿ ಅವರ ಬಳಿ ಸ್ವಂತ ಮನೆ ಇಲ್ಲ, ಸ್ವಂತ ಆಸ್ತಿ ಕೂಡ ಇಲ್ಲ. 2019ರ ಲೋಕಸಭಾ ಚುನಾವಣೆಯಲ್ಲಿ ಇವರು ದೆಹಲಿ ಪೂರ್ವ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು. ಬಿಜೆಪಿಯ ಗೌತಮ್ ಗಂಭೀರ್ ವಿರುದ್ಧ ಸೋತಿದ್ರು. 2020ರಲ್ಲಿ ದೆಹಲಿಯ ಕಲ್ಕಾಜಿ ಕ್ಷೇತ್ರದಿಂದ ಸ್ಪರ್ಧಿಸಿ ವಿಧಾನಸಭೆ ಕೂಡ ಪ್ರವೇಶಿಸಿದ್ರು. Atishi Marlena ಹೆಸರು ಬರೋಕೆ ಇಂದು ಒಂದು ಇತಿಹಾಸವಿದೆ. ಅತಿಶಿ ಮಾರ್ಕ್ಸ್ ಹಾಗೂ ಲೆನಿನ್ ಅವರ ಸಿದ್ಧಾಂತಗಳನ್ನ ನಂಬಿದವರು. ಈ ಕಾರಣಕ್ಕೇನೆ ಮಾರ್ಕ್ಸ್ ಹಾಗೂ ಲೆನಿನ್ ಹೆಸರನ್ನ ಸೇರಿಸಿ ಮರ್ಲೆನಾ ಅಂತ ಹೆಸರಿಟ್ಟುಕೊಂಡಿದ್ದಾರೆ. ಹಾಲಿ ಸಚಿವೆಯೂ ಆಗಿದ್ದ ಅತಿಶಿ ಅವರು ಮೊದಲ ಬಾರಿ ಸಿಎಂ ಗದ್ದುಗೆ ಏರ್ತಿದ್ದಾರೆ. ಮುಂದಿನ ವರ್ಷದ ಆರಂಭದಲ್ಲೇ ದೆಹಲಿ ವಿಧಾನಸಭೆಗೆ ಚುನಾವಣೆ ನಡೆಯಲಿದೆ. ಅಲ್ಲಿ ಗೆದ್ದ ಮೇಲಷ್ಟೇ ಮತ್ತೆ ನಾನು ಸಿಎಂ ಆಗ್ತೀನಿ ಅಂತ kejriwal ಹೇಳಿದ್ದಾರೆ. ಅವರಿಂದ ತೆರವಾದ ಸ್ಥಾನ ಈಗ ಅತಿಶಿ ಕೈಪಾಲಾಗಿದೆ.